Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದು ನಾವು ವಾಪಸ್ ಶ್ರೀಶೈಲದಿಂದ ದಾವಣಗೆರೆಗೆ ಬರಬೇಕಂತ ಅಂದ್ಕೊಂಡಿದ್ವಿ. ಆ ಟೈಮಲ್ಲಿ ನಾವು ಸ್ವಲ್ಪ ಏನೋ ಕೆಲಸ ಇದೆ ಅಂತ ಹೊರಗಡೆ ಬಂದ ತಕ್ಷಣವೇ ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ಅವತ್ತು ಬಂಗಾರದ ರಥದಲ್ಲಿ ಮಲ್ಲಯ್ಯನ ಕರ್ಕೊಂಡು ಹೋಗ್ತಾಯಿದ್ರು, ಬಂಗಾರ ರಥನ ಎಳಿತಾ ಇದ್ರು. ಆ ಒಂದು ಕ್ಷಣ ಎಷ್ಟು ಖುಷಿ ಆಯ್ತಂದರೆ, ಯಾವತ್ತೂ ಸಹ ನಾವು ಇಷ್ಟು ವರ್ಷ ಹೋಗಿದ್ದೀವಿ, ಬಟ್ ಒಂದು ಸಲನೂ ಕೂಡ ನಾವು ಡೈರೆಕ್ಟಾಗಿ ಈ ಬಂಗಾರದ ಒಂದು ತೇರು ನೋಡಿಲ್ಲ. ಹಾಗೆ ಬಂಗಾರದ ತೇರು ಎಳೆಯೋ ಟೈಮಲ್ಲಿ ನಾವು ಅಲ್ಲಿ ಇರಲಿಲ್ಲ. ಬಟ್ ಈ ಟೈಮ್ ಹೇಗಿದೆ ಅಂದರೆ, ಪ್ರತಿಯೊಂದಕ್ಕೂ ಕೂಡ ನಮಗೆ ಹೇಳಿ ಆ ಮಲ್ಲಯ್ಯನೇ ಆತನಗಿರಿ ಕರೆಸ್ಕೊಂಡಿದ್ದಾನೇನೋ ಅನ್ನೋ ಥರ ನಮಗೆ ಪ್ರತಿಯೊಂದು ಸೆಕೆಂಡ್ ಕೂಡ ಫೀಲ್ ಮಾಡಿಸ್ತಾ ಇದ್ದಾನೆ ಮಲ್ಲಯ್ಯ. ಇದು ಬಂಗಾರದ ತೇರು. ನನಗಂತೂ ನೋಡ್ತಾ ಇದ್ರೇ ಏನೋ ಒಂದು ರೀತಿ ಮೈಯೆಲ್ಲ ಒಂಥರ ಜುಮ್ ಅನಿಸ್ಬಿಡ್ತು. ಒಂದು ಸೆಕೆಂಡ್ ಅದನ್ನು ನೋಡ್ತಾ ನಿಂತ್ಕೊಂಡ್ರೇ ಮೈ ಮರ್ತೋಗುತ್ತೆ, ಆ ಥರ ಇತ್ತು. ಇಲ್ಲಿರೋಂಥ ಪ್ರತಿಯೊಬ್ಬರು ಕೂಡ ನಮ್ಮ ಕರ್ನಾಟಕದವರು, ಎಲ್ಲ ಉತ್ತರ ಕರ್ನಾಟಕದವರು, ಬಿಜಾಪುರ್ನವರು, ಬಾಗಲಕೋಟೆ, ಹುಬ್ಬಳ್ಳಿ ಎಲ್ಲ ಕಡೆಯಿಂದನೂ ಕೂಡ ಬಂದಿದ್ದರು. ಇದನ್ನು ನೋಡೋದೇ ಒಂದು ಭಾಗ್ಯ. ಯುಗಾದಿ ಟೈಮಲ್ಲಿ ನೀವೇನಾದರೂ ಹೋದರೆ ಡೆಫಿನೆಟ್ಲಿ ಹೋಗಿ, ಯಾಕಂದರೆ ತುಂಬ ಜನ ನಿಮಗೆ ಕರ್ನಾಟಕದವ್ರು ಸಿಗ್ತಾರೆ. ನಿಮಗೆ ಏನಾದರೂ ನಮಗೆ ಅಲ್ಲಿರುವಂಥ ಪ್ಲೇಸ್ ಗೊತ್ತಿಲ್ಲ ಅಂದರೂ ಕೂಡ ಅವ್ರು ಹೇಳ್ತಾರೆ, ಇಲ್ಲ ಈ ಕಡೆ ಹೋಗಿ, ಈ ಕಡೆ ಹೋಗಿ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ. ಹಾಗೆ ಈ ತೇರನ್ನು ನಾನೊಬ್ಬಳೇ ಏನು ನೋಡೋದು, ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೂಡ ತೋರಿಸೋಣ. ಯಾಕಂದರೆ ತುಂಬ ಜನ ನಾವು ಮಲ್ಲಯ್ಯನ ನೋಡೋಕ್ಕೆ ಆಗಿಲ್ಲ, ಆದರೆ ನಿಮ್ಮ ವಿಡಿಯೋ ಮುಖಾಂತರ ನಾವು ಶ್ರೀಶೈಲ ನೋಡಿದ್ವಿ ಅಂತ ಹೇಳಿ ಕಾಮೆಂಟ್ ಮಾಡಿದ್ರಿ. ತುಂಬ thanks ಎಲ್ರಿಗೂ ಕೂಡ. ಹಾಗೆ ಇದನ್ನು ಕೂಡ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ. ಲೈವಲ್ಲೇ ವಾಯ್ಸ್ನ ಕೊಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಏನಂದರೆ ಮೈಕ್ ಸೌಂಡು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗಾಗಿ ವಾಯ್ಸ್ ಬಂದುಬಿಟ್ಟು ಕಟ್ ಕಟ್ ಆಗ್ತಾಯಿತ್ತು. ಅವರು ಹೇಳುವಂಥ ಮಂತ್ರಗಳು, ಶ್ಲೋಕಗಳೆಲ್ಲ ಕೂಡ ಎಷ್ಟು ಚೆನ್ನಾಗಿ ಹೇಳಿದರು ಅಂದರೆ ತುಂಬ ಚೆನ್ನಾಗಿ ಹೇಳಿದರು. ಬಟ್ ಅದೇನೋ ಒಂದು ಮೈಕಿನ ಪ್ರಾಬ್ಲಮ್ ಆಗಿ ಅಲ್ಲಿ ವಾಯ್ಸ್ ಕಟ್ ಕಟ್ ಆಗ್ತಾ ಇರೋದ್ರಿಂದ ನಾನು ವಾಯ್ಸ್ನ ಮ್ಯೂಟ್ ಮಾಡೋ ಥರ ಆಯಿತು.
ಭರ್ಗೋ ದೇವಸ್ಯ ಧೀಮಹಿ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ಸುವರೋ.
ಶ್ರೀ ಪರಮೇಶ್ವರಮುದ್ದಿಶ್ಯ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಯ ಶ್ರೀಮನ್ಮಹಾದೇವ ದೇವೇಶ್ವರಸ್ಯ ಜಗತ್ಕುಟುಂಬಿನಿ ಸಮೇತಸ್ಯ ಹರಿಬ್ರಹ್ಮೇಂದ್ರ ನಿಖಿಲ ಸುರಾಸುರ ಮಕುಟ ಮಣಿಗಣ ನಿಕರ ಕಿರಣ ಸಂಸೇವಿತ ಪಾದಾರವಿಂದಯುಗಲಸ್ಯ ಶ್ರೀಮದ್ ಅಖಿಲ.
ಕೋಟಿ ಬ್ರಹ್ಮಾಂಡ ನಾಯಕಸ್ಯ ದೇವದೇವೋತ್ತಮ ದೇವತಾ ಸಾರ್ವಭೌಮಸ್ಯ ಆದಿಮಧ್ಯಾಂತರಹಿತಸ್ಯ ಸೃಷ್ಟಿ ಸ್ಥಿತಿಲಯ ತಿರೋಧಾನ ಅನುಗ್ರಹ ಕಾರಣಸ್ಯ ಶ್ರೀಮತ್ ಶ್ರೀ
ಕೇಳಿಸ್ಕೊಂಡ್ರಲ್ಲ, ಈ ಥರ ಇತ್ತು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಯಿತು, ವಾಯ್ಸ್ ಎಲ್ಲ ಒಂದು ರೀತಿ ಗೊರ್ರು ಗೊರ್ರು ಅಂತ ಬರೋದು ಆ ಥರ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡೋ ಥರ ಆಯಿತು. ಅದಾದಮೇಲೆ ಇವಾಗ ದೇವರಿಗೆ ಅಲ್ಲಿ ಕೆಲವೊಂದು ಶ್ಲೋಕಗಳನ್ನ ಹೇಳಿಬಿಟ್ಟು ಪೂಜೆ ಮಾಡಿ ಆರತಿ ಮಾಡಿ ಅದೆಲ್ಲ ಆದಮೇಲೆ ತೇರನ್ನು ಮುಂದೆ ತೊಗೊಂಡೋದ್ರು. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಎಷ್ಟೊಂದು ಜನ ಮಕ್ಕಳು ಅವರು ಬೇರೆ ಬೇರೆ ಊರುಗಳಿಂದ ಡ್ಯಾನ್ಸ್ ಕಾಸ್ಟ್ಯೂಮ್ ಹಾಕ್ಕೊಂಬಂದು ಕಲ್ಚರಲ್ ಪ್ರೋಗ್ರಾಮ್ಸ್ ಅಂತ ಹೇಳಿ ಅದನ್ನೂ ಮಾಡ್ತಿರ್ತಾರೆ. ಅದನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದರೆ ನಿಮ್ಗೆ ಪ್ರತಿಯೊಂದು ಕಡೆಯೂ ಕೂಡ ಒಂದೊಂದು ರೀತಿ ಪ್ರೋಗ್ರಾಮ್ಸ್ ಇಟ್ಟಿರ್ತಾರೆ. ಹಾಗೆ ಎಲ್ಲ ಕಡೆಯೂ ಕೂಡ ನಿಮಗೆ ನೋಡುವಂಥ ಪ್ಲೇಸಸ್ ತುಂಬಾ ಇದೆ. ಇಲ್ಲಿ ಶ್ರೀಶೈಲದ ಸುತ್ತಮುತ್ತ ತುಂಬ ಪ್ಲೇಸಸ್ ಇದೆ. ಆದರೆ ಮಕ್ಕಳನ್ನ ಕರ್ಕೊಂಡು ಹೋದಾಗ ಸ್ವಲ್ಪ ಹೋಗೋದು ಬರೋದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಬಟ್ ಆದರೂ ಕೂಡ ಫ್ಯಾಮ್ಲಿ ಜೊತೆ ನೀವು ಯಾರಾದರೂ ಸ್ವಲ್ಪ ದೊಡ್ಡೋರು ಯಾರಾದರೂ ಜೊತೆಗಿದ್ದರು ಅಂದರೆ ಆರಾಮಾಗಿ ಇಲ್ಲಿ ತುಂಬ ಪ್ಲೇಸಸ್ ಇದಾವೆ, ಅದೆಲ್ಲ ಕೂಡ ನೋಡ್ಕೊಂಡು ಹೋಗ್ಬೋದು ನೀವು. ಪ್ರತಿಯೊಂದು ಪ್ಲೇಸ್ಗೂ ಕೂಡ ಅದರದ್ದೇ ಆದಂಥ ಮಹತ್ವ ಅನ್ನೋದಿದೆ. ಹಾಗೆ ಪ್ರತಿಯೊಂದು ಜಾಗಕ್ಕೂ ಕೂಡ ಅದರದ್ದೇ ಆದಂಥ ವಿಶಿಷ್ಟತೆ ಇದೆ. ಅಲ್ಲಿ ಹೋದರೆ ನಿಮಗೆ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ. ಇಷ್ಟಕಾಮೇಶ್ವರಿ ದೇವಸ್ಥಾನ ಇದೆ ಇಲ್ಲಿ. ಆಮೇಲೆ ತುಂಬ ದೇವಸ್ಥಾನಗಳಿದ್ದಾವೆ, ನೀವು ಆರಾಮಾಗಿ ನೋಡ್ಕೋಬೋದು. ಮತ್ತು ಶ್ರೀಶೈಲದ ಏನು ದೇವಸ್ಥಾನಕ್ಕೆ ಹೋಗಿ ಬರ್ತೀವೋ, ಮಲ್ಲಿಕಾರ್ಜುನ ಸ್ವಾಮಿ ಭ್ರಮರಾಂಬಿಕೆ ದೇವಿನ ದರ್ಶನ ಮಾಡ್ಕೊಂಡು ಏನು ಹೊರಗಡೆ ಬರ್ತೀವೋ, ಸುತ್ತಮುತ್ತ ಸರೌಂಡಿಂಗಲ್ಲಿ ಕೂಡ ನೀವು ದೇವಸ್ಥಾನಗಳನ್ನ ನೋಡ್ಬೋದು. ಆ ದೇವಸ್ಥಾನ ಸರೌಂಡಿಂಗಲ್ಲಿ ಫುಲ್ಲು ದೇವಸ್ಥಾನಗಳು ಇದ್ದಾವೆ. ಎಲ್ಲ ದೇವಸ್ಥಾನಗಳಿಗೂ ಹೋಗ್ಬೋದು. ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಆಮೇಲೆ ಗ್ರಾಮ ದೇವತೆ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನಗಳೆಲ್ಲ. ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಇದನ್ನು ನಾವು ಏನು ತೇರಿನ ಟೈಮಲ್ಲಿ ನಾವು ಆ ಟೈಮಲ್ಲಿ ಇದ್ದಿದ್ದು ಏನೋ ಒಂಥರ ಖುಷಿ ಆಯಿತು. ನಾವೇನು ಅಂದ್ಕೊಂಡ್ವಿ ಅಂದರೆ ಯುಗಾದಿ ಟೈಮಲ್ಲಿ ತೇರಾಗ್ಬಿಟ್ಟಿದೆ, ನೆಕ್ಸ್ಟು ನಮಗೆ ತೇರು ನೋಡೋದಕ್ಕೂ ಕೂಡ ಆಗ್ತಾಯಿಲ್ಲ. ಆಮೇಲೆ ಫಸ್ಟ್ ಟೈಮಲ್ಲಿ ನಾವು ಹೋದಾಗಲೂ ಅಷ್ಟೇ, ಶಿವರಾತ್ರಿ ಇನ್ನೇನು ಒಂದು ವಾರ ಇದೆ ಅಂದಂಗೆ ಹೋಗಿದ್ವಿ. ನಾವು ಏನಾದರೂ ಒಂದು ಸ್ವಲ್ಪ ಲೇಟಾಗಿ ಹೋಗಿದ್ರು, ಶಿವರಾತ್ರಿ ಟೈಮಲ್ಲಿ ಹೋಗಿದ್ರು ನಾವು ಆ ಟೈಮಲ್ಲಿ ನಾವು ನೋಡ್ತಿದ್ವಿ ಆ ತೇರನ್ನು. ಬಟ್ ನಾವೇನು ಮಾಡಿದ್ವಿ ಅಂದರೆ ನಮಗೂ ಕೂಡ ಅಷ್ಟು ಐಡಿಯಾ ಇಲ್ಲ. ಆವಾಗ ಶಿವರಾತ್ರಿ ಒಂದು ವಾರದ ಮುಂಚೆ ಹೋಗಿ ನಾವು ರಿಟರ್ನ್ ಆದ್ವಿ. ಆವಾಗ ಸ್ವಲ್ಪ ಬೇಜಾರಾಯಿತು, ನಾವು ನೋಡೋದಕ್ಕೆ ಆಗಲಿಲ್ವಲ್ಲ. ನಾವು ಸ್ವಲ್ಪ ಟೈಮ್ ಮಾಡಿಕೊಂಡು ಸ್ವಲ್ಪ ಲೇಟಾಗಿ ಹೋಗಿದ್ದರೆ ಶಿವರಾತ್ರಿ ಟೈಮಲ್ಲಿ ನಾವು ನೋಡ್ಬೋದಿತ್ತೇನೋ ತೇರನ್ನು ಅಂತ ಅಂದ್ಕೊಂಡ್ವಿ. ಬಟ್ ಆವಾಗ ಆಗಲಿಲ್ಲ. ಈ ಟೈಮ್ ನಮ್ಗೆ ಸಿಕ್ತು. ಈ ಸಲನೂ ಹಾಗೆ ಅಂದ್ಕೊಂಡ್ವಿ, ಯುಗಾದಿ ಟೈಮಲ್ಲಿ ಹೋಗಿದ್ದರೆ ನಾವು ತೇರು ನೋಡ್ಬೋದಿತ್ತೇನೋ ಅಂತ. ಬಟ್ ಅವಾಗೂ ಆಗಲಿಲ್ಲ, ಈಗ ಸಿಕ್ತು. ಅದೇನೋ ಒಂದು ರೀತಿ ಪವಾಡ, ಖುಷಿ ಅಂತಲೇ ಹೇಳ್ಬೋದು.
ಎಷ್ಟು ಖುಷಿ ಆಯಿತು ಅಂದರೆ ಜಸ್ಟ್ ಸುಮ್ಮನೆ ನೋಡ್ತಾ ಇದ್ರೇ ಏನೋ ಒಂದು ರೀತಿ ಪಾಸಿಟಿವ್ ಅಂತ ಅನಿಸುತ್ತೆ. ಇವಾಗ ಈ ತೇರು ಏನಿದೆ ಅದನ್ನು ಗ್ರಾಮ ದೇವತೆ ದೇವಸ್ಥಾನ ಇದೆ ಅಲ್ಲಿ ಮುಂದೆ, ಅಲ್ಲಿವರೆಗೂ ತೊಗೊಂಡು ಹೋಗಿ ಮತ್ತೆ ರಿಟರ್ನ್ ತೊಗೊಂಬಂದು ಅಲ್ಲಿ ತೇರು ನಿಲ್ಲಿಸುವಂಥ ಒಂದು ರೂಮ್ ಇದೆ. ಸೊ ಅಲ್ಲಿ ತೊಗೊಂಬಂದ್ಬಿಟ್ಟು ಅದನ್ನು ಸ್ಟಾಪ್ ಮಾಡ್ತಾರೆ. ಇಲ್ಲಿ ಏನು ಗಂಗಾಧರ ಮಂಟಪ ಅಂತ ಹೇಳಿ ಕರೀತಾರೆ ಇದನ್ನು. ಇದ್ರ ಮುಂದ್ಗಡೆನೇ ನಾವು ದೀಪ ಹಚ್ಚೋದು, ಆಯಿತಾ. ಸೊ ಇದನ್ನೆಲ್ಲ ನೋಡಿಕೊಂಡು ಇದು ನಾವು ಇನ್ನೇನು ಹೋಟೆಲ್ಗೆ ಹೋಗಿ ಇನ್ನು ವಾಪಸ್ ಬಂದ್ವಿ. ಇವಾಗ ಈ ತೇರನ್ನು ನೀವು ಕಾಣ್ತಾ ಇದೆ ನೋಡಿ, ಅಲ್ಲಿ ಒಂಥರ ಶೆಡ್ ಥರ ಕಾಣ್ತಾ ಇದೆಯಲ್ಲ, ಅಲ್ಲಿ ಈ ತೇರನ್ನು ಎಳ್ಕೊಂಡೋಗಿ ನಿಲ್ಲಿಸ್ತಾರೆ. ಅದು ಲಾಸ್ಟು ಎಲ್ಲ ಸರೌಂಡಿಂಗ್ ಎಲ್ಲ ಹೋಗಿ ಬಂದು ಅಲ್ಲಿಗೆ ತೊಗೊಂಬಂದು ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿ ಸೆಕ್ಯೂರಿಟಿ ಎಲ್ಲ ಮಾಡ್ತಾರೆ. ಸೊ ಈ ಥರ ಇರುತ್ತೆ. ನಾವು ಇದೆಲ್ಲ ನೋಡಿಕೊಂಡು ಅದಾದಮೇಲೆ ಇಲ್ಲಿಂದ ನಾವು ಶ್ರೀಶೈಲದಿಂದ ಇನ್ನೇನು ಮಾರ್ಕಂಪುರಕ್ಕೆ ಹೋಗಬೇಕು. ಈ ತೇರನ್ನು ಕೂಡ ತೊಗೊಂಡೋಗಿ ನಿಲ್ಲಿಸ್ತಾಯಿದ್ರು. ಆ ಟೈಮಲ್ಲಿ ನಾವು ಕೂಡ ಲಗೇಜೆಲ್ಲ ತೊಗೊಂಬಂದು ಹೊರಗಡೆ ನಿಂತ್ಕೊಂಡಿದ್ವಿ. ಯಾಕಂದರೆ ಮತ್ತೆ ಲೇಟ್ ಆಗುತ್ತೆ ಹೋಗೋದು ಅಂತ ಹೇಳಿ, ಅದರಲ್ಲಿ ಮುಗೀತಲ್ಲ ಇನ್ನೇನು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾವು ಶ್ರೀಶೈಲದಿಂದ ಮಾರ್ಕಂಪುರಕ್ಕೆ ಬಂದ್ವಿ. ಬಂದ ತಕ್ಷಣವೇ ಫಸ್ಟ್ ಮಾಡಿದ ಕೆಲಸ ಅಂದರೆ ಮಕ್ಳಿಗೆ ಟಿಫನ್ ಮಾಡಿಸೋದು. ಯಾಕಂದರೆ ನಾವು ಬೆಳಗ್ಗೆ ಏನೂ ತಿನ್ನಿಸಿಲ್ಲ ಮಕ್ಕಳಿಗೆ, ವಾಮಿಟ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಹಾಗೆ ಕರ್ಕೊಂಬಂದ್ವಿ. ಹಾಗಾಗಿ ಬಂದ ತಕ್ಷಣವೇ ನಾವಿಲ್ಲಿ ಮಾರ್ಕಂಪುರದಲ್ಲಿ ಬಸ್ ಸ್ಟಾಪ್ಗೆ ಹೋಗಬಾರ್ದು. ನಾವು ಬಸ್ ಸ್ಟಾಪ್ ಹತ್ರ ಹೋದ್ವಿ ಅಂದರೆ ಹೋಟೆಲ್ಸಲ್ಲಿ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಬಸ್ ಸ್ಟಾಪು ಒಂದು ಸ್ವಲ್ಪ ಮುಂದೆ ಇದ್ದಂಗೆ ಅಂದಂಗೆ ಸರ್ಕಲಲ್ಲಿ ನಿಲ್ಲಿಸ್ತಾರೆ. ಅಲ್ಲಿ ನಿಲ್ಲಿಸಿದಾಗ ನಾವು ಅಲ್ಲಿ ಇಳಿದು ಹಣ್ಣಿನ ಅಂಗಡಿಗಳಿದಾವು, ಆ ಲೈನಲ್ಲೇ ಸ್ವಲ್ಪ ಮುಂದೆ ಬರ್ಬೇಕು. ನಾವು ಬಂದಾಗ ಅಲ್ಲೊಂದು ಹೋಟೆಲ್ ಸಿಗುತ್ತೆ, ಅಲ್ಲಿ ವೆಜ್ಜು ಐಟಮ್ಸ್ ಎಲ್ಲ ಕೂಡ ಇದೆ. ಇಲ್ಲೇ ವೆಜ್ಜು ಫುಲ್ಲು, ಆಯಿತಾ. ಸೊ ಇಲ್ಲಿ ಬಂದು ನಾವು ಟಿಫನ್ ಮಾಡ್ತಾಯಿದ್ವಿ. ಪೂರಿ, ಆಮೇಲೆ ಇಡ್ಲಿ. ಇಡ್ಲಿ ಜೊತೆ ಇನ್ನೊಂದು ಕಾಂಬಿನೇಷನ್ ಚಟ್ನಿ ಕೊಟ್ಟಿದ್ದರು, ಸೂಪರ್ ಇತ್ತು. ಕೆಂಪು ಚಟ್ನಿ ಏನೋ ಒಂದು ರೀತಿ ಟೇಸ್ಟು. ನಾವು ನಾರ್ಮಲ್ ಚಟ್ನಿ ಏನು ಕಡ್ಲೆ ಶೇಂಗಾ ಎಲ್ಲ ಹಾಕಿ ಮಾಡಿರ್ತೀವೋ ಆ ಚಟ್ನಿನೂ ಕೊಟ್ಟಿದ್ದರು. ಆದರೂ ಏನಂದರೆ ನನಗೆ ಅದಕ್ಕಿಂತ ಜಾಸ್ತಿ ಈ ಕೆಂಪು ಚಟ್ನಿ ತುಂಬ ಇಷ್ಟ ಆಯಿತು. ಎಷ್ಟು ಕೆಂಪುಗಿದೆ ನೋಡಿ, ಬಟ್ ಖಾರ ಇಲ್ಲ, ತುಂಬ ಚೆನ್ನಾಗಿದೆ ಟೇಸ್ಟು. ಖಾರ, ಹುಳಿ, ಸ್ವೀಟು ಎಲ್ಲ ಕೂಡ ಮಸ್ತಿತ್ತು. ಇದನ್ನೇ ತಿಂದ್ವಿ ನಾವು. ಮತ್ತು ಫುಲ್ ಸುಸ್ತಾಗಿಬಿಟ್ಟಿದ್ವಿ, ಯಾಕಂದರೆ ಹೋಗೋಷ್ಟರಲ್ಲೇ ನಮಗೆ 11:30 ಆಯಿತು. ಅಲ್ಲಿ 11:30 12 ಗಂಟೆಗೆ ಆಯಿತು. ಹಾಗಾಗಿ ತುಂಬ ಸುಸ್ತಾಗಿತ್ತು. ಫಸ್ಟು ಟಿಫನ್ ಮಾಡಿಕೊಂಡು ಇಲ್ಲಿ ಬಂದು ನಿಂತ್ಕೊಂಡ್ವಿ. ಇಲ್ಲಿಂದ ನಾವು ಏನು ಮಧ್ಯಾಹ್ನಕ್ಕೆ ಊಟಕ್ಕೆ, ನೈಟ್ ಊಟಕ್ಕೆ ಏನಾದ್ರು ಪಾರ್ಸೆಲ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ನಮಗೆ ಇಲ್ಲಿ ಹೋಟೆಲ್ಸ್ ಗೊತ್ತಾಗ್ತಾನೆ ಇರಲಿಲ್ಲ. ಪಾಪ ಇಲ್ಲಿರೋವಂಥವ್ರು ಎಷ್ಟೊಂದು ಹಣ್ಣಿನ ಅಂಗಡಿಯವರೆಲ್ಲ ನಮ್ಮನ್ನು ಮಾತಾಡಿಸ್ಬಿಟ್ಟು ಆಮೇಲೆ ನಮ್ಮ ಮನೆಯವ್ರಿಗೆ ಅಡ್ರೆಸ್ ಹೇಳಿದ್ರು, ಇಲ್ಲ ಈ ಥರ ಈ ಕಡೆ ಹೋಗಿ ನಿಮಗೆ ಊಟ ಸಿಗುತ್ತೆ ಅಂತ ಹೇಳಿ. ಯಾಕಂದರೆ ನಾವು ಕುತ್ಕೊಂಡಿದ್ವಲ್ವ ಹೋಟೆಲಲ್ಲಿ, ಅಲ್ಲಿ ಜಸ್ಟ್ ಟಿಫನ್ ಅಷ್ಟೇ, ಊಟ ಇರಲಿಲ್ಲ.
ಹಾಗಾಗಿ ನಮ್ಮ ಮನೆಯವರು ಅವ್ರ ಪಾಪ ಅವ್ರು ಹೇಳಿದ್ದಕ್ಕೆ ಅಲ್ಲಿ ಹೋದರು. ನಾನು ನನ್ನ ಮಕ್ಕಳು ಈ ಮೂರು ಜನ ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಎಷ್ಟು ನಮ್ಗೆ ಕೇರ್ ತೊಗೊಂಡ್ರು ಅಂದರೆ ನಿಜ ತುಂಬ ಚೆನ್ನಾಗಿ ಕೇರ್ ತೊಗೊಂಡ್ರು. ಅವರಿಗೆ ಕನ್ನಡ ಬರಲ್ಲ, ನನಗೆ ತೆಲುಗು ಸ್ವಲ್ಪ ಸ್ವಲ್ಪ ಬರುತ್ತೆ. ಆದರೂ ಕೂಡ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನನ್ನ ಜೊತೆ ಮಾತಾಡಿಕೊಂಡು ಎಲ್ಲ ಇದು ಮಾಡಿದರು. ಅದಾದಮೇಲೆ ನಾವು ಟಿಫನೆಲ್ಲ ತೊಗೊಂಡು ಅಲ್ಲಿಂದ ಟಿಫನೆಲ್ಲ ಊಟ ಕಟ್ಟಿಸ್ಕೊಂಡ್ವಿ. ಅಲ್ಲಿ ನಾವು ಊಟ ಕಟ್ಟಿಸ್ಕೊಂಡು ಅಲ್ಲಿಂದ ನಾವು ಆಟೋ ಹತ್ಕೊಂಡು ಪ್ರೈವೇಟ್ ಆಟೋ ಮಾಡಿಕೊಂಡ್ರೆ ನಿಮಗೆ ಅಲ್ಲಿಂದ ರೈಲ್ವೆ ಸ್ಟೇಷನ್ನಿಗೆ 100 ರೂಪಾಯಿ ತೊಗೋತಾರೆ, ಓಕೆನಾ? 100 ರೂಪಾಯಿಗಿಂತ ಜಾಸ್ತಿ ಕೇಳಿದ್ರೆ ಕೊಡೋದಕ್ಕೆ ಹೋಗಬೇಡಿ, 100 ರೂಪಾಯಿ ತೊಗೊತಾರೆ. ಸೀಟ್ ಆಟೋದಲ್ಲಿ ಹೋದರೆ ನಿಮಗೆ 25 ರೂಪಾಯಿಂದ 30 ರೂಪಾಯಿ ಒಬ್ರಿಗೆ ಚಾರ್ಜಸ್ನ ಮಾಡ್ತಾರೆ, ಆಯಿತಾ? ನಮಗೆ ಸೀಟ್ ಆಟೋ ಬೇಕು ಅಂದರೆ ನಾನು ಬಸ್ ಸ್ಟಾಪ್ ಹತ್ರ ಹೋಗಬೇಕು. ಬಸ್ ಸ್ಟಾಪ್ ಇಲ್ಲಿಂದ ಸ್ವಲ್ಪ ದೂರ, ಲಗೇಜ್ ಕೂಡ ತುಂಬ ಇತ್ತಲ್ಲ, ಸ್ವಲ್ಪ ಭಾರ ಇತ್ತು, ಮಕ್ಕಳು ಕೂಡ ಇದ್ರಲ್ವ, ಮತ್ತು ಇನ್ನೇನಕ್ಕಂತ ಹೇಳಿ ನಾವು ನಮಗಂತಲೇ ಓನಾಗಿ ಆಟೋ ಮಾಡಿಕೊಂಡು ಹೋದ್ವಿ. ಇಲ್ಲಿಂದ 100 ರುಪೀಸು. ಇಲ್ಲಿ ನೋಡ್ತಾ ಇದ್ರಲ್ವ, ಇದು ನೋಡ್ತಾ ಇದ್ರೇ ನನಗೇನೋ ಗೊತ್ತಿಲ್ಲ, ಯಾವುದೋ ಈ ಒಂದು ಸ್ಟೇಟಿಗೆ ಬಂದರೆ ಸುಮ್ಮನೆ ಕಣ್ಣು ಆಡಿಸ್ತಾ ಇರ್ತೀನಿ, ಆ ಕಡೆ ಈ ಕಡೆ ಏನಿದೆ ಹೇಗಿದೆ ಅಂತ ಹೇಳ್ಬಿಟ್ಟು. ಅದೇನೋ ಗೊತ್ತಿಲ್ಲ, ಅದು ಯಾಕೆ ಆ ಥರ ಹುಚ್ಚು ಬಂದಿದೆಯೋ ನನಗೆ, ಏನೋ ಒಂದು ರೀತಿ ಕ್ಯೂರಿಯಾಸಿಟಿ ನನಗೆ ಮನೆಗಳು ನೋಡೋದು, ಆಮೇಲೆ ಮೀನು ಮನೆಗಳ್ನ ದೇವಸ್ಥಾನಗಳನ್ನ ನೋಡೋದು ತುಂಬ ಕ್ಯೂರಿಯಾಸಿಟಿ. ಹಾಗಾಗಿ ಅದನ್ನು ನೋಡ್ತಾ ಕೂತ್ಕೊಂಡಿದ್ದೆ ನಾನು. ಸೊ ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಬಸ್ ಸ್ಟಾಪಿಂದ ರೈಲ್ವೆ ಸ್ಟೇಷನ್ಗೆ, ಓಕೆನಾ? ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ, ಹೇರ್ ನೋಡ್ತಾ ಇದ್ರಲ್ಲ ಫುಲ್ ಅಲ್ಡೋಗಿತ್ತು. ನಮ್ಮ ಕಡೆ ಏನಂದರೆ ಹೋಟೆಲ್ಸಲ್ಲಿ ಇಲ್ಲ ಅಂಗಡಿಗಳ ಮುಂದೆ, ಅಂಗಡಿಗಳ ಒಳಗಡೆ ಹೇರ್ನ ಕಟ್ಟೋ ಹಾಗಿಲ್ಲ, ಬೈತಾರೆ ನಮ್ಮ ಕಡೆ. ಹಾಗಾಗಿ ನಾನು ಸ್ವಲ್ಪ ಭಯ ಪಟ್ಕೊಂಡು ಅಲ್ಲಿ ಹೇರ್ ಕಟ್ಟಲಿಲ್ಲ. ಹಾಗೆ ಕೂದಲೆಲ್ಲ ಫುಲ್ ಅಲ್ಡೋಗ್ಬಿಟ್ಟಿತ್ತೆ. ರೈಲ್ವೆ ಸ್ಟೇಷನ್ಗೆ ಹೋದಾಗ ಸರಿ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ನಾನು ಕೂಡ ಸುಮ್ಮನಾದೆ. ಇಲ್ಲಿ ನಾನು ಜೀನ್ಸ್ ವೇರ್ ಮಾಡಿದ್ದೆ, ವಿಡಿಯೋ ನಾನೇನು ಶೂಟ್ ಮಾಡಲಿಲ್ಲ ಕ್ಲಿಯರಾಗಿ. ಜೀನ್ಸ್ ಟಾಪು ವೇರ್ ಮಾಡಿಕೊಂಡು ನನಗೆ ಅದು ಕಂಫರ್ಟಬಲ್ ಅಂತ ಅನ್ನಿಸ್ತು. ಯಾಕಂದರೆ ಟ್ರಾವೆಲ್ ಮಾಡಬೇಕಾದ್ರೆ ಬೆಸ್ಟ್ ಅಂತ ಅನ್ನಿಸ್ತು. ವೇಲ್ ಹಾಕ್ಕೊಂಡು ಅದೆಲ್ಲ ಮಕ್ಕಳನ್ನ ಕರ್ಕೊಂಡು ಲಗೇಜೆಲ್ಲ ಇದು ಮಾಡ್ಕೊಳೋದು ಸ್ವಲ್ಪ ಕಷ್ಟ ಅನಿಸ್ತಾಯಿತ್ತು. ಬಟ್ ಇದು ನನಗೆ ಯಾಕೋ ಕಂಫರ್ಟ್ ಅಂತ ಅನ್ನಿಸ್ತು, ಹಾಗಾಗಿ ವೇರ್ ಮಾಡಿದೆ. ತುಂಬ ಜನ ನೆಗೆಟಿವ್ ಆಗಿ ಕೂಡ ಈ ಡ್ರೆಸ್ ತಗೊಂಡೋಗಿ ಹೇಳಿದರು, ಬಟ್ ಆದರೂ ಕೂಡ ನಮ್ಮ ಇಷ್ಟ ಇರುತ್ತಲ್ವ, ಒಂಚೂರಾದರೂ ಹಾಕ್ಕೋಬೇಕಂತ. ಸೊ ಹಾಗಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ನಿಮಗೆ ಜರ್ನಿ ವಿಷಯಕ್ಕೆ ಬಂದರೆ ಶ್ರೀಶೈಲದ್ದು ಅಥವಾ ಎಷ್ಟೆಷ್ಟು ಅಮೌಂಟ್ ಚಾರ್ಜಸ್ ಆಯಿತು ಅಂತಂದು ನಿಮ್ಗೇನಾದ್ರು ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದರೆ ನೀವು ಕಾಮೆಂಟ್ ಮಾಡಿದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂದರೆ ನಾನು ಪಿನ್ ಟು ಪಿನ್ ಎಲ್ಲ ಕೂಡ ಬರೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಎಷ್ಟಾಗುತ್ತೆ ಖರ್ಚು, ಯಾಕಂದರೆ ಈ ಇಯರ್ ಇಷ್ಟಾಗಿದೆ ಅಂದರೆ ನೆಕ್ಸ್ಟ್ ಇಯರ್ ಇನ್ನೂ 1,000 2,000 ಎಕ್ಸ್ಟ್ರಾನೇ ಆಗುತ್ತಲ್ವ ನಮ್ಗೆ ಖರ್ಚು. ಹಾಗಾಗಿ ಎಲ್ಲ ಕೂಡ ಬರೆದು ಇಟ್ಕೊಂಡಿದ್ದೀನಿ. ನಿಮಗೇನಾದರೂ ಅದ್ರ ಇನ್ಫಾರ್ಮೇಷನ್ ಬೇಕು ಅಂತ ಆದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ತುಂಬ ಜನಕ್ಕಿರುತ್ತೆ ಹೋಗಬೇಕು, ಎಷ್ಟಾಗುತ್ತೋ ಏನೋ, ನಮ್ಮೂರಿಂದ ಎಷ್ಟಾಗುತ್ತೋ ಏನೋ, ಎಷ್ಟು ಚಾರ್ಜಸ್ ಮಾಡ್ತಾರೋ ಏನೋ ಅಂತ ಹೇಳ್ಬಿಟ್ಟು.
ಅನ್ಕೋತಾ ಇರ್ತೀರ. ಹಾಗಾಗಿ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ತಪ್ಪದೆ ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಓಕೆನಾ? ನಮಗೆ ಮಾರ್ಕಂಪುರ ಬಸ್ ಸ್ಟಾಪಿಂದ ರೈಲ್ವೆ ಸ್ಟೇಷನ್ ತುಂಬ ದೂರ ಇದೆ, ನಡ್ಕೊಂಡು ಬರೋದಕ್ಕಾಗೋದಿಲ್ಲ. ಹಾಗಾಗಿ ಯಾವ್ದಾದ್ರು ಒಂದು ವೆಹಿಕಲಲ್ಲಿ ಮಾಡ್ಕೊಂಡು ಬರಲೇಬೇಕಾಗುತ್ತೆ. ವೆಹಿಕಲ್ ಅಂದರೆ ನಿಮಗೆ ಆಟೋ ಬಿಟ್ಟರೆ ಬೇರೆ ಯಾವುದು ಕೂಡ ಬರೋದಿಲ್ಲ. ಯಾಕಂದರೆ ಇವಾಗ ಡ್ರಾಪ್ ತೊಗೋಬೇಕಂದ್ರೂ ಕೂಡ ಆಗೋದಿಲ್ಲ. ಇಲ್ಲಿ ಸ್ವಲ್ಪ ಕಡಿಮೆನೇ ಬರೋದು, ಯಾಕಂದರೆ ಊರಿಂದ ಹೊರಗಡೆ ಇರೋದಿದು. ಹಾಗಾಗಿ ಸ್ವಲ್ಪ ಕಡಿಮೆನೇ ಇರುತ್ತೆ ಎಲ್ಲ ಜನ ಎಲ್ಲ ಕೂಡ ಕಡಿಮೆನೇ ಇರ್ತಾರೆ ಬರೋದು ಎಲ್ಲ. ಹಾಗಾಗಿ ನೀವು ಆಟೋದಲ್ಲಿ ಬರೋದು ಸೇಫ್ ಅನಿಸುತ್ತೆ. ಇಲ್ಲಿಂದ ಇನ್ನು ಸ್ವಲ್ಪ ದೂರದಲ್ಲೇ ನಮಗೆ ರೈಲ್ವೆ ಸ್ಟೇಷನ್ ಕೂಡ ಸಿಕ್ಬಿಡುತ್ತೆ. ಅದಾದಮೇಲೆ ರೈಲ್ವೆ ಸ್ಟೇಷನಿಂದ ವಾಪಸ್ ಹುಬ್ಳಿ, ಹುಬ್ಳಿಯಿಂದ ವಾಪಸ್ ದಾವಣಗೆರೆ. ಸೊ ಈ ಥರ ನಮ್ಮದು ಒಂದು ರೂಟು ಪ್ಲ್ಯಾನ್ ಆಗಿದ್ದು. ಯಾಕಂದರೆ ನಮಗೆ ಹುಬ್ಳಿಯಿಂದನೇ ನಾವು ಹೋಗಬೇಕು, ಹಾಗೆ ಹುಬ್ಳಿಯಿಂದನೇ ನಾವು ವಾಪಸ್ ದಾವಣಗೆರೆಗೆ ಬರಬೇಕು. ಬೇರೆ ಕಡೆಯಿಂದ ಇದೆ, ಬಟ್ ಸುತ್ತೊಡ್ಕೊಂಡು ಹೋಗೋದಕ್ಕಿಂತ ನಮಗೆ ರೈಲ್ವೆ ಸ್ಟೇಷನಿಂದ ಅಂದರೆ ದಾವಣಗೆರೆ ರೈಲ್ವೆ ಸ್ಟೇಷನಿಂದ ಹುಬ್ಳೀಲಿ ಹೋಗಿ ವೇಟ್ ಮಾಡ್ತೀವಿ. ಹುಬ್ಳಿಲಿಂದ ಅಲ್ಲಿ ಟ್ರೈನ್ ಬರುತ್ತೆ, ಅಲ್ಲಿಂದ ಹತ್ಕೊಂಡು ಶಿಸ್ತು ಮಾರ್ಕಂಪುರಕ್ಕೆ ಬಂದು ಇಳಿತೀವಿ, ಮಾರ್ಕಂಪುರದಿಂದ ಬಸ್ಸಿಗೆ ಹೋಗ್ತೀವಿ. ಈ ಥರ ನಾವು ಒಂದು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಇದನ್ನು ಚಾಯ್ಸ್ ಮಾಡಿದ್ದು. ಫೈನಲಿ ನಾವು ಮಾರ್ಕಂಪುರ ರೈಲ್ವೆ ಸ್ಟೇಷನ್ಗೆ ಬಂದು ನಿಂತ್ಕೊಂಡಿದ್ದೀವಿ. ಇಲ್ಲಿಂದ ನಮಗೆ ಹುಬ್ಳಿ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ಹುಬ್ಳಿ ಜರ್ನಿ ಅದು ಯಾವುದು ಕೂಡ ವಿಡಿಯೋ ಮಾಡಿಲ್ಲ, ಯಾಕಂದರೆ ತುಂಬ ಬೋರ್ ಆಗಿಬಿಡುತ್ತೆ ಪದೇ ಪದೇ ಅದೆಲ್ಲ ಜರ್ನೀಸ್ ಅಂತಂದು ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ತಪ್ಪದೆ ನಿಮ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ನನಗೇನು ಗೊತ್ತಿದೆಯೋ ಅಥವಾ ನನಗೆ ಎಷ್ಟೆಲ್ಲ ಅಲ್ಲಿ ಎಕ್ಸ್ಪೀರಿಯೆನ್ಸ್ ಆಯಿತೋ, ಎಷ್ಟೆಲ್ಲ ಅಮೌಂಟು ಹೋಯಿತೋ ಅದೆಲ್ಲ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? Thank you for watching. Bye bye.